ವೇದವ್ಯಾಸ ದೇವರು ಶ್ರೀಮದ್ ಭಾಗವತ ಮಹಾಪುರಾಣವನ್ನು ರಚನೆ ಮಾಡಿದ್ದು ಮೂರು ಉದ್ದೇಶದಿಂದ. ಪದ್ಮಪುರಾಣದಲ್ಲಿ ಅದು ತಿಳಿದು ಬರ್ತದೆ. ವ್ಯಾಸರು ಭಾಗವತ ರಚನೆ ಮಾಡಿದ್ದು ದ್ವಾಪರದ ಕೊನೆಯ ಭಾಗದಲ್ಲಿ. ಮುಂದೆ ಕಲಿಯುಗ ಪ್ರಾರಂಭ ಆಗ್ತದೆ. ಕಲಿಯುಗದಲ್ಲಿ ಸಜ್ಜನರಿಗೂ ಕೂಡ ಪಾಪದ ಸಂಘಟನೆ ಆಗ್ತದೆ. ಆ ಪಾಪ ಪರಿಹಾರ ಮಾಡಿಕೊಳ್ಳಿಕ್ಕೆ ಅವರಿಗೇನಾದರೂ ಒಂದು ಉಪಾಯ ತೋರಿಸಬೇಕು, ಒಂದು ಪ್ರಾಯಶ್ಚಿತ್ತವನ್ನು ಅವರಿಗೆ ತೋರಿಸಬೇಕು. ಆ ಪ್ರಾಯಶ್ಚಿತ್ತದಿಂದ ಸಜ್ಜನರು ಪಾಪ ನಿರ್ಮುಕ್ತರಾಗಲಿ ಅನ್ನುವ ಉದ್ದೇಶ ಇಟ್ಟುಕೊಂಡು ಶ್ರೀಮದ್ ಭಾಗವತವನ್ನು ರಚನೆ ಮಾಡಿದರು. ಪರೀಕ್ಷಿನ್ ಮಹಾರಾಜ ಕಲಿಯುಗದಲ್ಲಿ ಪ್ರಥಮ ಬಾರಿಗೆ ಭಾಗವತ ಶ್ರವಣ ಮಾಡಿದವನು. ಶ್ರೀಕೃಷ್ಣ ತನ್ನ ಲೋಕಕ್ಕೆ ಹೋದ ಮೇಲೆ ಕಲಿಯುಗ ಪ್ರಾರಂಭ ಆಯಿತು. ಕಲಿಯುಗ ಪ್ರಾರಂಭ ಆಗಿ ಮೂವತ್ತು ವರ್ಷಕ್ಕೆ ಭಾದ್ರಪದ ಮಾಸ ಶುಕ್ಲಪಕ್ಷ ನವಮಿಯಿಂದ ಹುಣ್ಣಿಮೆಯವರೆಗೆ ಪರೀಕ್ಷಿತ ರಾಜ ಭಾಗವತ ಶ್ರವಣ ಮಾಡಿದ. ಶುಕಮುನಿಗಳು ಅವನಿಗೆ ಹೇಳಿದ್ದು, ಯಾಕೆ ಪರೀಕ್ಷಿತ ರಾಜ ಭಾಗವತ ಶ್ರವಣ ಮಾಡಿದ ಅಂದರೆ ಒಂದು ದೊಡ್ಡ ಪಾಪ ಸಂಘಟನೆ ಆಯಿತು. ಶಮೀಕ ಋಷಿಗಳು ಅನ್ನುವಂಥ ಒಬ್ಬ ಋಷಿಗಳ ಕೊರಳಿಗೆ ಸತ್ತ ಹಾವನ್ನು ಹಾಕಿದ್ದ ಪರೀಕ್ಷಿತ ರಾಜ. ಬೇಟೆಯಾಡ್ಲಿಕ್ಕೆ ಹೋದವನು ಅಲ್ಲಿ ಇಲ್ಲಿ ಸುತ್ತಾಡಿದ, ಎಲ್ಲೂ ನೀರು ಸಿಗಲಿಲ್ಲ, ಬಾಯಾರಿಕೆ ಆಯಿತು, ನೀರು ಸಿಗಲಿಲ್ಲ. ಶಮೀಕ ಋಷಿಗಳ ಆಶ್ರಮಕ್ಕೆ ಬಂದು ನೀರು ಕೇಳಿದಾಗ ಅವರಿಂದ ನೀರು ದೊರಕಲಿಲ್ಲ. ಯಾಕೆಂದರೆ ಪರೀಕ್ಷಿತ ರಾಜ ನೀರು ಬೇಕು ಅಂತ ಕೇಳಿದ್ದು ಅವರಿಗೆ ಕೇಳಿಸಲಿಲ್ಲ. ಶಮೀಕ ಋಷಿಗಳಿಗೆ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಅಷ್ಟಕ್ಕೆ ಇವನಿಗೆ ಸಿಟ್ಟು ಬಂತು, ನೀರು ಕೊಡಲಿಲ್ಲ ಅಂತ ಒಂದು ಸತ್ತ ಹಾವನ್ನು ಶಮೀಕ ಋಷಿಗಳ ಕೊರಳಿಗೆ ಹಾಕ್ತಾನೆ. ಬಹಳ ದೊಡ್ಡ ಪಾತಕ ಆಯಿತು ಅದರಿಂದ. ಮೇಲ್ನೋಟಕ್ಕೆ ನೋಡುವಾಗ ಒಬ್ಬ ಋಷಿಗಳ ಕೊರಳಿಗೆ ಹಾವು ಹಾಕಿದ್ದೇನೆ ಅಂತ ಅನಿಸಬಹುದು, ಆದರೆ ಆ ಶಮೀಕ ಋಷಿಗಳ ಶರೀರದಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನ, ದೊಡ್ಡ ಬ್ರಹ್ಮಜ್ಞಾನಿಗಳವರು. ನಾಭೇರಧಸ್ತಾತ್ ಪಿತರಃ ನಾಭೇರುರ್ಧ್ವಂತು ದೇವತಾಃ ಅಂತ ಪ್ರಮಾಣ. ಬ್ರಹ್ಮಜ್ಞಾನಿಗಳಾದ ಮಂತ್ರಜ್ಞರಾದ ಋಷಿಗಳ ಶರೀರದಲ್ಲಿ ನಾಭೇರಧಸ್ತಾತ್ ಪಿತರಃ, ಹೊಕ್ಕುಳಿನ ಕೆಳಗಡೆಲ್ಲ ಪಿತೃದೇವತೆಗಳ ಸನ್ನಿಧಾನ ಇರ್ತದಂತೆ. ನಾಭೇರುರ್ಧ್ವಂತು ದೇವತಾಃ, ಮೇಲ್ಭಾಗದಲ್ಲಿ ದೇವತೆಗಳ ಸನ್ನಿಧಾನ. ಪರೀಕ್ಷಿತ್ ರಾಜ ಅವರ ಕೊರಳಿಗೆ ಹಾವು ಹಾಕಿದ ಅಂದರೆ ಅರ್ಥ ಏನು? ಅಲ್ಲಿರುವ ಸಮಸ್ತ ದೇವತೆಗಳಿಗೆ, ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಅವಹೇಳನ ಮಾಡಿದ ಅಂತ ಅರ್ಥ, ಅಪಚಾರ ಮಾಡಿದ ಅಂತ ಅರ್ಥ. ಇಂಥ ಪಾತಕ ಪರೀಕ್ಷಿತ್ ರಾಜನಿಗೆ ಬಡಿತು. ಅವರ ಶಮೀಕ ಋಷಿಗಳ ಮಗ ಶೃಂಗಿಯೂ ಶಾಪ ಕೊಟ್ಟ, ಏಳು ದಿವಸಕ್ಕೆ ತಕ್ಷಕ ಸರ್ಪದಿಂದ ಮರಣ ಬರಲಿ ಅಂತ. ಪರೀಕ್ಷಿತ ರಾಜ ಮರಣಕ್ಕೆ ಹೆದರಲಿಲ್ಲ, ಶಾಪಕ್ಕೆ ಹೆದರಲಿಲ್ಲ, ಪಾಪಕ್ಕೆ ಹೆದರಿದ. ಅಷ್ಟು ದೇವತೆಗಳಿಗೆ ಅಪಚಾರ ಆಯ್ತಲ್ಲ, ನನಗ್ಯಾಕೆ ಈ ದುರ್ಬುದ್ಧಿ ಬಂತು ಅಂತ ಹೆದರಿ ಗಂಗಾ ತೀರಕ್ಕೆ ಬಂದು ಕೂತಿದ್ದಾನೆ. ಶುಕಸ್ಥಳ ಅಂತ ದಿವ್ಯವಾದ ಸ್ಥಳ. ಆ ಶುಕಸ್ಥಳದಲ್ಲಿ ಗಂಗಾ ತೀರದಲ್ಲಿ ಬಂದು ಕೂತ ಹಾಗೆ ಶುಕಾಚಾರ್ಯರು ಬಂದು ಪರೀಕ್ಷಿತ ರಾಜನಿಗೆ ಸಮಗ್ರ ಭಾಗವತವನ್ನು ಹೇಳಿ ಅವನ ಪಾಪವನ್ನೆಲ್ಲ ಪರಿಹಾರ ಮಾಡಿದರು. ಸವೈ ಮಹಾಭಾಗವತಃ ಪರೀಕ್ಷಿತ್ ಏನಾಪವರ್ಗಾಖ್ಯ ಮದಭ್ರಬುದ್ಧಿ ಜ್ಞಾನೇನ ವೈಯಾಸಕಿ ಶಬ್ದಿತೇನ ಭೇಜೆ ಖಗೇಂದ್ರಧ್ವಜಪಾದ ಮೂಲಂ. ವ್ಯಾಸಪುತ್ರರಾದ ಶುಕಾಚಾರ್ಯ ಬಾಯಿಂದ ಭಾಗವತ ಕೇಳಿ ಪರೀಕ್ಷಿತ ರಾಜ ಖಗೇಂದ್ರ ಧ್ವಜ ಪಾದಮೂಲಂ ಭೇಜೆ, ಗರುಡ ವಾಹನ ಲಕ್ಷ್ಮೀನಾರಾಯಣನ ಪಾದಮೂಲಕ್ಕೆ ಸೇರಿದ. ಯಾವ ನರಕಕ್ಕೆ ಬೀಳ್ತೇನೋ ಏನೋ ಅಂತ ಹೆದರಿದವನು. ಅಷ್ಟು ದೇವತೆಗಳಿಗೆ ಅಪಚಾರ ಆಗಿತ್ತು. ಆದರೆ ಆ ಪಾಪ ಎಲ್ಲ ಪರಿಹಾರ ಆಯಿತು. ಭಾಗವತ ಶ್ರವಣ ಅದು ಪ್ರಾಯಶ್ಚಿತ್ತ ರೂಪವಾಯಿತು. ಶ್ರುತಂ ಹರತಿ ಪಾಪಾನಿ ಅಂತಾರೆ. ಭಾಗವತ ಶ್ರವಣದಿಂದ ಪಾಪ ಕಳ್ಕೊಂಡು ಭಗವಂತನ ಪಾದಮೂಲ ಸೇರಿದ. ಇದು ಒಂದು ಉದ್ದೇಶ. ಇನ್ನೊಂದು ಉದ್ದೇಶ ಇತ್ತು, ಪ್ರೇತಬಾಧಾ ಪರಿಹಾರ. ಅದನ್ನು ಉದ್ದೇಶವಾಗಿಟ್ಟುಕೊಂಡು ವ್ಯಾಸರು ಭಾಗವತ ರಚನೆ ಮಾಡಿದರು. ಇವತ್ತಿನ ಕಾಲದಲ್ಲಿ ಅನೇಕರು ಅಗಲಿ ಹೋದವರಿಗೆ ಸರಿಯಾಗಿ ಕರ್ಮ ನಡೀದೇ ಹೋದರೆ, ಸಪಿಂಡೀಕರಣಾದಿಗಳು ಸರಿಯಾಗಿ ನಡೀದೇ ಇದ್ದರೆ ಅವರಿಗೆ ಪ್ರೇತತ್ವ ನಿವಾರಣೆ ಆಗೋದಿಲ್ಲ. ಆ ಜೀವಕ್ಕೆ ಅವರು ಪ್ರೇತವಾಗಿ ಉಳ್ಕೊಳ್ತಾರೆ. ನಿರ್ಜಲ ನಿರ್ಜಲ ಅರಣ್ಯದಲ್ಲಿ, ನಿರ್ಜಲ ಪ್ರದೇಶದಲ್ಲಿ ಬಹಳ ದುಃಖ ಅನುಭವಿಸ್ತಾರೆ. ಅದು ಮಿತಿಮೀರಿ ಹೋದಾಗ ಆ ವಂಶದಲ್ಲಿ ಯಾರು ಉಳಿದಿರ್ತಾರೆ ಅವರಿಗೆ ಪ್ರೇತ ಬಾಧೆ ಉಂಟಾಗ್ತದೆ. ಆ ಪ್ರೇತಗಳೆಲ್ಲ ವಂಶದಲ್ಲಿ ಉಳಿದವರನ್ನ ಕಾಡ್ಲಿಕ್ಕೆ ಶುರು ಮಾಡ್ತಾವೆ, ಏನಾದರೂ ಮಾಡಿ ನನಗೆ ಸದ್ಗತಿ ಕಾಣಿಸ್ರಿ ಅಂತ. ಹೀಗೆ ಕ ಈ ಕಲಿಯುಗದಲ್ಲಿ ಸಾಧ್ಯವಾದಷ್ಟು ಕರ್ಮ ನಡೀತದೆ. ಆದರೂ ಎಲ್ಲಿಯಾದರೂ ಲೋಪದೋಷಗಳಿಂದ ಪ್ರೇತತ್ವ ಪರಿಹಾರ ಆಗದೇ ಇದ್ದರೆ ಆ ಆ ಜೀವದಿಂದ ಉಳಿದವರಿಗೆ ಬಾಧೆ. ಅದೆಲ್ಲ ಪರಿಹಾರ ಆಗಲಿಕ್ಕೋಸ್ಕರ ಭಾಗವತ ಶ್ರವಣ ಮಾಡಬೇಕು. ತುಂಗಭದ್ರಾ ನದಿ ತೀರದಲ್ಲಿ ಗೋಕರ್ಣ ಅಂತ ಒಬ್ಬ ಬ್ರಾಹ್ಮಣ ಕುಮಾರ ಇರ್ತಾನೆ. ಅವನ ಅಣ್ಣ ಮಹಾ ದುಷ್ಟನಾಗಿದ್ದ, ಧುಂಧುಕಾರಿ ಅಂತ ಅವನ ಹೆಸರು. ಅವನ ಕೆಟ್ಟ ಜೀವನ, ಅದರಿಂದ ಅದರ ಪರಿಣಾಮವಾಗಿ ಅವನು ಸತ್ತ ಮೇಲೆ ಸದ್ಗತಿ ಹೊಂದಲಿಲ್ಲ. ಅವನು ವಾ ಪ್ರೇತ ಆಗಿಬಿಟ್ಟ. ಪ್ರೇತವಾಗಿ ಬಹಳ ದುಃಖ ಅನುಭವಿಸಿ ಮಿತಿ ಮೀರಿದಾಗ ಗೋಕರ್ಣನನ್ನು ಪೀಡಿಸಲಿಕ್ಕೆ ಶುರು ಮಾಡಿದ. ತಮ್ಮನನ್ನು ಪೀಡಿಸ್ತಾ ಇದ್ದಾನೆ. ಕೊನೆಗೆ ಇವನಿಗೆ ಗೊತ್ತಾಯಿತು, ನಾನಾ ರೂಪದಿಂದ ಮನೆಯಲ್ಲಿ ಬಂದು ಪ್ರೇತ ಬಾಧೆ. ಒಂದು ದಿವಸ ರಾತ್ರಿ ಮನೆಯಲ್ಲಿ ಏನೋ ಶಬ್ದ, ಬಾಗಿಲು ಬಡಿದ ಶಬ್ದ. ಬಾಗಿಲು ತೆಗೆದು ನೋಡಿದರೆ ಸಕೃನ್ಮೇಷಃ ಸಕೃದ್ಹಸ್ತಿ ಸಕೃಚ್ಚ ಮಹಿಷೋ ಭವತ್. ಗೋಕರ್ಣನ ಮನೆಯಲ್ಲಿ ಕುರಿ ಕಾಣಿಸ್ತಾ ಇದೆ ಅಂಗಳದಲ್ಲಿ. ಇದ್ದಕ್ಕಿದ್ದ ಹಾಗೆ ಕುರಿ ಮಾಯವಾಯಿತು, ಆನೆ ಆಯಿತು, ಕೋಣ ಆಯಿತು. ಗೋಕರ್ಣನಿಗೆ ಅರ್ಥ ಆಯಿತು, ಯಾವುದೋ ಜೀವ ದುರ್ಗತಿ ಹೊಂದಿದ್ದು ಪ್ರೇತವಾಗಿ ನನ್ನನ್ನು ಪೀಡಿಸ್ತಿರಬೇಕು ಅಂತ ತೀರ್ಥ ಪ್ರೋಕ್ಷಣೆ ಮಾಡಿ ಕೇಳ್ತಾನೆ. ಕಸ್ತ್ವಮುಗ್ರತರೋ ರಾತ್ರವು ಕುತೋ ಯಾತೋ ದಶಾಮಿ ಮಾಂ, ಯಾರು ನೀನು? ಕಿಂವಾ ಪ್ರೇತಃ ಪಿಶಾಚೋ ವಾ ರಾಕ್ಷಸೋಸೀತಿ ಶಂಸನಃ, ಯಾರು ನೀನು, ಯಾಕೆ ನನ್ನನ್ನು ಪೀಡಿಸ್ತಾ ಇದ್ದಿ? ಆಗ ಆ ಜೀವ ಹೇಳಿತು, ನಾನು ಬೇರೆ ಯಾರೂ ಅಲ್ಲ, ಅಹಂ ಭ್ರಾತಾ ತ್ವದೀಯೋಸ್ಮಿ ಧುಂಧುಕಾರೀತಿ ನಾಮತಃ, ನಿನ್ನ ಅಣ್ಣ ನಾನು ಧುಂಧುಕಾರಿ, ನಾನು ಮಾಡಿದ ದುಷ್ಕರ್ಮದಿಂದ ಪ್ರೇತ ಆಗಿದ್ದೇನೆ. ವಾತಾಹಾರೇಣ ಜೀವಾಮಿ, ಬೇರೆ ಜನ್ಮ ಬಂದಿದ್ದರೆ ಒಂದಿಷ್ಟು ತಿನ್ನಲಿಕ್ಕೆ ಎಂಜಲಾದರೂ ಸಿಗ್ತದೆ, ಕುಡಿಲಿಕ್ಕೆ ನೀರು ಸಿಗ್ತದೆ, ಗಾಳಿ ಬಿಟ್ಟರೆ ನನಗೆ ಮತ್ತೊಂದು ಆಹಾರ ಇಲ್ಲ, ಬಹಳ ದುಃಖ ಅನುಭವಿಸಿದ್ದೇನೆ, ನಿನ್ನನ್ನು ಪೀಡಿಸ್ತಿದ್ದೇನೆ, ಏನಾದರೂ ಮಾಡಿ ನನಗೆ ಸದ್ಗತಿ ಕಾಣಿಸು ಅಂತ ಪ್ರೇತ ಜೀವ ಕೇಳಿಕೊಂಡಾಗ ಗೋಕರ್ಣ ಹೇಳ್ತಾನೆ, ನೀನು ಪ್ರೇತ ಆಗ್ತಿ ಅಂತ ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂದ. ಯಾಕೆ ನಿನ್ನ ಜೀವನವೇ ಹಾಗಿತ್ತು. ತ್ವದರ್ಥಂತು ಗಯಾಪಿಂಡೋ ಮಯಾ ದತ್ತೋ ವಿಧಾನತಃ, ನಿನಗೋಸ್ಕರ ಗಯಾ ಕ್ಷೇತ್ರಕ್ಕೆ ಹೋಗಿ ಗಯಾ ಶ್ರಾದ್ದ ಮಾಡಿ ಬಂದಿದ್ದೇನೆ. ತತ್ಕಥಂ ನೈವ ಮುಕ್ತೋಸಿ, ಯಾಕೆ ನಿನಗಿನ್ನೂ ಮುಕ್ತಿಯಾಗಿಲ್ಲ?
ಪ್ರೇತ ಹೇಳ್ತದೆ, ಗಯಾ ಶ್ರಾದ್ದ ಶತೇನಾಪಿ ಮುಕ್ತಿರ್ಮೇನ ಭವಿಷ್ಯತಿ. ನೂರು ಬಾರಿ ಗಯಾ ಶ್ರಾದ್ದ ಮಾಡಿ ಬಂದರೂ ನನಗೆ ಮುಕ್ತಿ ಆಗೋದಿಲ್ಲ. ಗಯಾಕ್ಷೇತ್ರ ದೊಡ್ಡದು, ಆದರೆ ನಾನು ಮಾಡಿದ ಪಾಪ ಇನ್ನೂ ದೊಡ್ಡದು. ಕರ್ಮಣೋ ನಾಸ್ತಿ ಸಂಖ್ಯಾಮೇ, ನಾ ಮಾಡಿದ ಪಾಪಕರ್ಮಕ್ಕೆ ಲೆಕ್ಕ ಇಲ್ಲ. ಗಯಾ ಶ್ರಾದ್ದ ಸಾಕಾಗೋದಿಲ್ಲ, ಬೇರೇನಾದರೂ ಉಪಾಯ ಮಾಡು ಅಂತ. ಆಗ ಗೋಕರ್ಣ ತನ್ನ ಅಣ್ಣನ ಪ್ರೇತತ್ವ ಪರಿಹಾರಕ್ಕೆ ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಅಲ್ಲೇ ಬಿಟ್ಟು ರಾತ್ರಿ ಮರುದಿವಸ ಬೆಳಗಾದ ಮೇಲೆ ಸೂರ್ಯಮಂಡಲ ಅಂತರ್ಗತ ನಾರಾಯಣನನ್ನು ಪ್ರಾರ್ಥನೆ ಮಾಡ್ತಾನೆ, ಬೇಡ್ಕೊಂಡ. ಮಧ್ಯಾಹ್ನದ ಹೊತ್ತಿಗೆ ಸೂರ್ಯಮಂಡಲದಿಂದ ಧ್ವನಿ ಬಂತು, ಶ್ರೀಮದ್ಭಾಗವತಾನ್ ಮುಕ್ತಿ ಸಪ್ತಾಹಂ ವಾಚನಂಕುರು. ಗಯಾಶ್ರಾದ್ದದಿಂದ ಆಗದೇ ಇದ್ದ ಪ್ರೇತ ಮುಕ್ತಿ ಭಾಗವತದಿಂದ ಆಗ್ತದೆ, ಏಳು ದಿವಸ ಪ್ರವಚನ ಮಾಡು ಅಂತ. ಆಮೇಲೆ ಗೋಕರ್ಣ ಎಲ್ಲ ಬಂಧು ಬಾಂಧವರನ್ನ ಸೇರಿಸಿ ತನ್ನ ಮನೆಯಲ್ಲಿ ತುಂಗಭದ್ರಾ ತೀರದಲ್ಲಿ ತಾನೇ ಭಾಗವತ ಪ್ರವಚನ ಮಾಡಿದ. ಆ ಪ್ರೇತವೂ ಬಂದು ಸೇರಿಕೊಂಡಿತು. ಗಾಳಿಯ ರೂಪದಲ್ಲಿ ಬಂದು ಒಂದು ಬಿದಿರಿನಲ್ಲಿ ಸೇರಿತು. ಏಳು ಗಂಟಿನ ಬಿದಿರು, ಒಳಗಡೆ ಛಿದ್ರ, ಒಂದೊಂದು ಗೇಣಿಗೆ ಒಂದೊಂದು ಗಂಟು. ಆ ಟೊಳ್ಳು ಬಿದಿರಿನಲ್ಲಿ ಸೇರಿಕೊಂಡು ಭಾಗವತ ಶ್ರವಣ ಮಾಡಿತು. ಒಂದೊಂದು ದಿವಸಕ್ಕೆ ಒಂದೊಂದು ಗಂಟು ಒಡಿತಿತ್ತಂತೆ. ಮೊದಲನೇ ದಿವಸದ ಪ್ರವಚನ ಮುಗಿಯುವಾಗ ಬಿದಿರಿನ ಕೋಲ್ನಲ್ಲಿ ಒಂದು ಗಂಟು ಒಡಿತು. ಎರಡನೇ ದಿವಸ ಎರಡನೇ ಗಂಟು. ತೃತೀಯನ್ಹಿ ತಥಾ ಸಾಯಂ ತೃತೀಯ ಗ್ರಂಥಿ ಭೇದನಂ ಏವಂ ಸಪ್ತದಿನೈಶ್ಚೈವ ಸಪ್ತಗ್ರಂಥಿ ವಿಭೇದನಂ. ಏಳು ದಿವಸಕ್ಕೆ ಏಳು ಗಂಟು ಒಡೆದು ಬಿದಿರು ಎರಡು ಭಾಗವಾಗಿ ಒಳಗಡೆ ಗಾಳಿ ರೂಪದಲ್ಲಿದ್ದ ಪ್ರೇತ ಹೊರಗೆ ಬಂತು. ದಿವ್ಯ ರೂಪಧರೋ ಜಾತಃ ತುಳಸೀಧಾಮ ಮಂಡಿತಃ, ದೇವತೆಯಂತೆ ವೇಷಧರಿಸಿ ಬಂದು ನನಾಮಭ್ರಾತರಂ ಸದ್ಯಃ ಗೋಕರ್ಣಮಿತಿ ಚಾಬ್ರವೀತ್. ಗೋಕರ್ಣನ ಅಭಿನಂದನೆ ಮಾಡಿ ನನ್ನ ಪ್ರೇತತ್ವವನ್ನು ಪರಿಹಾರ ಮಾಡಿದಿ, ಭಾಗವತ ಶ್ರವಣ ಮಾಡಿಸಿದಿ ಅಂತ ಹೇಳಿ ಪ್ರಶಂಸೆ ಮಾಡಿ ಅಭಿನಂದನೆ ಮಾಡಿ ಹೋಗ್ತದೆ. ವಿಮಾನದಲ್ಲಿ ಕೂತುಕೊಂಡು ಸ್ವರ್ಗಕ್ಕೆ ಹೋಗುವಾಗ ಆ ಪ್ರೇತ ಜೀವನೇ ಘೋಷಣೆ ಮಾಡಿತಂತೆ. ಧುಂಧುಕಾರಿ ಘೋಷಣೆ ಮಾಡಿದ, ಧನ್ಯ ಭಾಗವತಿ ವಾರ್ತಾ ಪ್ರೇತ ಪೀಡಾ ವಿನಾಶಿನಿ ಸಪ್ತಾಹೋಪಿ ತಥಾ ಧನ್ಯ ಕೃಷ್ಣಲೋಕ ಫಲಪ್ರದ. ಅತ್ಯಂತ ಶ್ರೇಷ್ಠವಾದ ಗ್ರಂಥ ಅಂದರೆ ಭಾಗವತ. ಪ್ರೇತಪೀಡಾ ವಿನಾಶಿನಿ, ಯಾರ ಮನೆಯಲ್ಲಿ ಯಾರಿಗಾದರೂ ಜೀವರಿಗೆ ಹಿಂದಿನವರಿಗೆ ಪ್ರೇತತ್ವ ಬಂದಿದ್ದರೆ ಭಾಗವತ ಶ್ರವಣ ಮಾಡಿದರೆ ಆ ಪ್ರೇತಪೀಡಾ ಪರಿಹಾರ ಆಗ್ತದೆ, ಬಹಳ ಶ್ರೇಷ್ಠವಾದ್ದು ಅಂತ ಘೋಷಣೆ ಮಾಡಿಕೊಂಡು ಹೋಯಿತು. ಇದು ಒಂದು ಭಾಗವತದ ಫಲ. ಇದನ್ನೂ ಉದ್ದೇಶವಾಗಿಟ್ಟುಕೊಂಡು ವ್ಯಾಸರು ಮಾಡಿದರು. ಇದು ನಡೆದದ್ದು ಆಷಾಢ ಮಾಸದಲ್ಲಿ, ಆಷಾಢ ಶುಕ್ಲ ನವಮಿಯಿಂದ ಹುಣ್ಣಿಮೆಯವರೆಗೆ ಗೋಕರ್ಣ ಹೇಳಿದ್ದು.